ಯೇಸುವಿಗೆ ಸ್ತೋತ್ರ. ಇಂದು 7 ಅಕ್ಟೋಬರ್ 2025. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 1ನೇ ಅಧ್ಯಾಯ 1-2 ವಾಕ್ಯ. ಯೇಸು ಕ್ರಿಸ್ತನ ಅಪೋಸ್ತಲನಾದ ಪೇತ್ರನು ಪೊಂತ, ಗಲಾತ್ಯ, ಕಪ್ಪದೋಕ್ಯ, ಆಸ್ಯ, ಬಿತುನ್ಯ ಎಂಬ ಸೀಮೆಗಳಲ್ಲಿ ಚೆದರಿರುವಂಥ ಪ್ರವಾಸಿಗಳಾದ ದೇವಜನರಿಗೆ, ಅಂದರೆ ಪವಿತ್ರಾತ್ಮನಿಂದ ಪ್ರತಿಷ್ಠಿಸಲ್ಪಟ್ಟವರಾಗಿ ದೇವರಿಗೆ ವಿಧೇಯರಾಗುವುದಕ್ಕೂ ಯೇಸು ಕ್ರಿಸ್ತನ ರಕ್ತದಿಂದ ಪ್ರೇಷಿತರಾಗುವುದಕ್ಕೂ ತಂದೆಯಾದ ದೇವರ ಭವಿಷ್ಯ ಜ್ಞಾನಾನುಸಾರವಾಗಿ ಆರಿಸಿಕೊಳ್ಳಲ್ಪಟ್ಟವರಿಗೆ ಬರೆಯುವುದೇನೆಂದರೆ, ನಿಮಗೆ ಕೃಪೆಯು ಶಾಂತಿಯು ಹೆಚ್ಚೆಚ್ಚಾಗಿ ದೊರೆಯಲಿ. ಯೇಸು ಕ್ರಿಸ್ತನು ಕೊಟ್ಟಂತ ಹೊಸ ಹೆಸರಿನಿಂದ ಸಿಮೋನನು ತನ್ನನ್ನು ತಾನೇ ಅಪೋಸ್ತಲನಾದ ಪೇತ್ರನು ಎಂದು ತನ್ನ ಈ ಪತ್ರಿಕೆಯ ಬರವಣಿಗೆಯ ಮೂಲಕ ಪರಿಚಯಪಡಿಸಿಕೊಳ್ಳುವವನಾಗಿದ್ದಾನೆ. ಲೂಕನು ಬರೆದ ಸುವಾರ್ತೆ 6ನೇ ಅಧ್ಯಾಯದ 13ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಬೆಳಗಾದ ಮೇಲೆ ಆತನು ತನ್ನ ಶಿಷ್ಯರನ್ನು ಹತ್ತಿರಕ್ಕೆ ಕರೆದು ಅವರಲ್ಲಿ 12 ಮಂದಿಯನ್ನು ಆರಿಸಿಕೊಂಡು ಅವರಿಗೆ ಅಪೋಸ್ತಲರಂತ ಹೆಸರಿಟ್ಟನು. ಅಪೋಸ್ತಲರು ಅಂದರೆ ನಿಯೋಜಿತ ಅಧಿಕಾರದೊಂದಿಗೆ ಸಂದೇಶವಾಹಕರಾಗಿ ಕಳುಹಿಸಲ್ಪಟ್ಟವರು. ಪೇತ್ರನು ಕೇವಲ 12 ಮಂದಿ ಅಪೋಸ್ತಲರಲ್ಲಿ ಒಬ್ಬನಾಗಿರದೆ 12 ಮಂದಿ ಅಪೋಸ್ತಲರ ನಾಯಕನಾಗಿದ್ದನು ಎಂದರೆ ತಪ್ಪಾಗಲಾರದು. ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯದ 31-32 ವಾಕ್ಯದಲ್ಲಿ ಯೇಸುಸ್ವಾಮಿಯು ಪೇತ್ರನಿಗೆ ಹೇಳಿದ್ದು, ಸಿಮೋನನೇ, ಸಿಮೋನನೇ, ನೋಡು, ಸೈತಾನನು ನಿನ್ನನ್ನು ಗೋಧಿಯಂತೆ ಒನೆಯಬೇಕೆಂದು ಅಪ್ಪಣೆ ಕೇಳಿಕೊಂಡನು. ಆದರೆ ನಿನ್ನ ನಂಬಿಕೆ ಕುಂದಿ ಹೋಗಬಾರದೆಂದು ನಾನು ನಿನ್ನ ವಿಷಯದಲ್ಲಿ ದೇವರಿಗೆ ವಿಜ್ಞಾಪನೆ ಮಾಡಿಕೊಂಡೆನು. ನೀನು ತಿರುಗಿಕೊಂಡ ಮೇಲೆ ನಿನ್ನ ಸಹೋದರರನ್ನು ದೃಢಪಡಿಸು ಎಂದು ಹೇಳಿದನು. ಇಲ್ಲಿ ಯೇಸುಸ್ವಾಮಿಯು ಪೇತ್ರನ ಹೆಗಲಿಗೆ ಒಂದು ಜವಾಬ್ದಾರಿಯನ್ನು ಕೊಡುವಂತದಾಗಿ ನೋಡುತ್ತೇವೆ. ಪೇತ್ರನು ತನ್ನನ್ನು ಅಪೋಸ್ತಲನೆಂದು ಅಪೋಸ್ತೋಲಿಕ ಅಧಿಕಾರದಿಂದ ಕಳೆದುಕೊಳ್ಳುವುದಕ್ಕೆ ಕಾರಣ, ಪೇತ್ರನು ಯಾರಿಗಾಗಿ ಈ ಪತ್ರಿಕೆಯನ್ನು ಬರೆದನು, ಅವರು ಹಾದು ಹೋಗುತ್ತಿರುವ ಹಾಗೂ ಇನ್ನೂ ಹಾದು ಹೋಗಬೇಕಾಗಿರುವ ಕಠಿಣವಾದ ಪರಿಸ್ಥಿತಿಯಲ್ಲಿ ತನ್ನ ಅಧಿಕಾರಯುಕ್ತವಾದ ಹೇಳಿಕೆ ಅತ್ಯವಶ್ಯಕವಾಗಿತ್ತು.
ಪೇತ್ರನು ಅಪೋಸ್ತಲನೆಂಬ ದೀಕ್ಷೆಯನ್ನು ತಾನಾಗಿ ಪಡಕೊಂಡದ್ದಲ್ಲ ಅಥವಾ ಯಾವ ಹಿಂಬಾಲಕರ ಮೂಲಕ ಹೊಂದಿಕೊಂಡದ್ದಲ್ಲ, ಬದಲಿಗೆ ಯೇಸು ಕ್ರಿಸ್ತನಿಂದ ತಾನೇ ಪಡೆದುಕೊಂಡದ್ದಾಗಿತ್ತು. ಲೂಕನ ಬರೆದ ಸುವಾರ್ತೆ 6ನೇ ಅಧ್ಯಾಯದ 13ನೇ ವಾಕ್ಯದಲ್ಲಿ ಇದನ್ನು ನಾವು ನೋಡಿದ್ದೇವೆ. ಪೌಲನು ಸಹ ತನ್ನ ಪತ್ರಿಕೆಯ ಬರವಣಿಗೆಯ ಮುನ್ನುಡಿಗಳಲ್ಲಿ ದೇವರ ಚಿತ್ತಾನುಸಾರವಾಗಿ ಕ್ರಿಸ್ತ ಯೇಸುವಿನ ಅಪೋಸ್ತಲನಾದ ಪೌಲನು ಎಂದು ಬರೆದುಕೊಂಡಿರುವುದನ್ನು ನಾವು ಕಾಣುತ್ತೇವೆ. ಪೇತ್ರನು ಈ ಪತ್ರಿಕೆಯನ್ನು ದೇವರಿಂದ ಆಯ್ಕೆ ಮಾಡಲ್ಪಟ್ಟ ವಿಶುದ್ಧರನ್ನು ಉದ್ದೇಶಿಸಿ ಬರೆದಿರುವಂತದಾಗಿದೆ. ದೇವರಿಂದ ಆಯ್ಕೆ ಮಾಡಲ್ಪಟ್ಟ ವಿಶುದ್ಧರು ಈ ಲೋಕದಲ್ಲಿ ಪ್ರವಾಸಿಗಳು, ಅಪರಿಚಿತರು ಎಂದು ಪೇತ್ರನು ಬರೆದಿರುವಂಥದ್ರಲ್ಲಿ ಯಾವ ಆಶ್ಚರ್ಯವನ್ನು ನಾವು ಕಾಣುವುದಿಲ್ಲ. ಫಿಲಿಪ್ಪಿ ಪತ್ರಿಕೆ 3ನೇ ಅಧ್ಯಾಯದ 19ನೇ ವಾಕ್ಯದ ಕೊನೆಯ ಭಾಗದಲ್ಲಿ ಬರೆದಿರುವ ಪ್ರಕಾರ ನಾವು ಪರಲೋಕ ಸಂಸ್ಥಾನದವರು. ಹೀಗಿರಲಾಗಿ ಪ್ರತಿ ಕ್ರೈಸ್ತನು ಈ ಲೋಕದಲ್ಲಿ ಪ್ರವಾಸಿಗಳು ಅಂದರೆ ತಪ್ಪಾಗಲಾರದು. ಪೇತ್ರನು ತನ್ನ ಪತ್ರಿಕೆಯ 2ನೇ ಅಧ್ಯಾಯದ 11ನೇ ವಾಕ್ಯದಲ್ಲಿ ಹೇಳಿರುವಂಥದ್ದು, ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನೀವು ನಾಸ್ತಿಕ ಸಮಾಜದಲ್ಲಿ, ಬಹುದೈವತ್ವವನ್ನು ಆರಾಧಿಸುವ ಸಮಾಜದಲ್ಲಿ, ವಿಧರ್ಮೀಯ ಸಮಾಜದಲ್ಲಿ ಜೀವಿಸುತ್ತಿರುವ ಪ್ರತಿ ಕ್ರೈಸ್ತನು ಪ್ರವಾಸಿಗಳು ಮತ್ತು ಪರದೇಶಸ್ಥರು ಮಾತ್ರ ಆಗಿರುತ್ತಾರೆ. ಯೋಹಾನನು ಬರೆದ ಸುವಾರ್ತೆ 17ನೇ ಅಧ್ಯಾಯದಲ್ಲಿ ಯೇಸುವಿನ ಪ್ರಾರ್ಥನೆಯಲ್ಲಿ ಅದರ 14ನೇ ವಾಕ್ಯದಲ್ಲಿ ಯೇಸು ಹೇಳಿರುವಂಥದ್ದು, ನಾನು ಲೋಕದವನಲ್ಲದೆ ಇರುವ ಪ್ರಕಾರ ಇವರು ಲೋಕದವರಲ್ಲ. ಯೇಸು ಕ್ರಿಸ್ತನು ಮಾನವ ರೂಪವನ್ನು ತಾಳಿ ಈ ಲೋಕಕ್ಕೆ ಬಂದದ್ದು ತಂದೆಯಾದ ದೇವರು ನಿರ್ವಹಿಸಬೇಕೆಂದು ಕೊಟ್ಟ ದೌತ್ಯವನ್ನು ಪೂರೈಸುವುದಕ್ಕಾಗಿ. ಹಾಗೆಯೇ ಪ್ರತಿ ಕ್ರೈಸ್ತರು ಈ ಲೋಕದಲ್ಲಿ ಜೀವಿಸಬೇಕಾದದ್ದು ಯೇಸು ಕ್ರಿಸ್ತನು ಕೊಟ್ಟಿರುವ ದೌತ್ಯವನ್ನು ಪೂರ್ತಿಗೊಳಿಸುವುದಕ್ಕೋಸ್ಕರ. ಹೀಗಾಗುವಾಗ ಪ್ರತಿ ಕ್ರೈಸ್ತನು ಈ ಲೋಕದಲ್ಲಿ ಪ್ರವಾಸಿ ಅಥವಾ ಪರದೇಶಸ್ಥನು ಆಗಿರುತ್ತಾನೆ. ಪೇತ್ರನು ಪೊಂತ, ಗಲಾತ್ಯ, ಕಪದೋಕ್ಯ, ಆಸಿಯಾ, ಬಿತೂನ್ಯ ಎಂಬ ಸೀಮೆಗಳಲ್ಲಿ ಚದರಿರುವಂತಹ, ಇನ್ನೊಂದು ವಿಧದಲ್ಲಿ ಹೇಳುವಾಗ ಉಪ್ಪಿನಂತೆ ಸಿಂಪಡಿಸಲ್ಪಟ್ಟ ದೇವಜನರಿಗೆ ಈ ಪತ್ರಿಕೆಯನ್ನು ಬರೆದಿದ್ದಾನೆ. ಪೇತ್ರನು ತನ್ನ ಆಯ್ಕೆಯ ಮೂಲಕ ದೇವರ ಕೃಪೆಯನ್ನು ಹೆಚ್ಚಾಗಿ ಅನುಭವಿಸಿದ್ದ ವ್ಯಕ್ತಿಯಾದದರ ಫಲವಾಗಿ ತನ್ನ ಓದುಗರಿಗೆ ದೇವರ ಕೃಪೆಯನ್ನು, ಶಾಂತಿಯನ್ನು ಕೋರುವವನಾಗಿದ್ದಾನೆ. ಪ್ರಿಯರೇ, ಈ ಭಾಗಗಳಿಂದ ನಾವು ಕಲಿಯಬೇಕಾದ ಆಧ್ಯಾತ್ಮಿಕ ಪಾಠ, ನಾವು ದೇವರಿಂದ ಆಯ್ಕೆ ಮಾಡಲ್ಪಟ್ಟವರಾಗಿರಲಾಗಿ ನಮ್ಮ ಲೌಕಿಕ ಪ್ರಯಾಣ ಅನ್ನುವಂಥದ್ದು ಕೇವಲ ತಾತ್ಕಾಲಿಕ. ಯೇಸು ಹೇಳಿದಂತೆ ನನ್ನನ್ನು ಕಳುಹಿಸಿದಾತನ ಕಾರ್ಯವನ್ನು ನಾವು ಹಗಲಿರುವಾಗಲೇ ನಡೆಸಬೇಕು. ರಾತ್ರಿ ಬರುತ್ತದೆ, ಅದು ಬಂದ ಮೇಲೆ ಯಾರು ಕೆಲಸ ಮಾಡಲಾರರು. ಯೋಹಾನ 9:4. ಪ್ರಿಯರೇ, ನಾವು ರಾತ್ರಿಯ ಅನುಭವಕ್ಕೆ ಪ್ರವೇಶಿಸುವುದಕ್ಕಿಂತ ಮುಂಚಿತವಾಗಿ ನಾವು ಕರ್ತನಿಂದ ಆಯ್ಕೆ ಮಾಡಲ್ಪಟ್ಟಿದ್ದವರಾಗಿರಲಾಗಿ ಕರ್ತನು ವಹಿಸಿರುವ ದೌತ್ಯವನ್ನು ನಾವು ಪೂರ್ತಿಗೊಳಿಸುವಂತವರಾಗಿರುವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.